Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಎಲ್ಲರೂ ಕೂಡ ಶ್ರವಣ್ ರೂಮ್ ಒಳಗಡೆ ಹೋಗಿದ್ದನ್ನು ನೋಡಿ ಅವನನ್ನು ಹೇಗಾದರೂ ಮಾಡಿ ಹೊರಗಡೆ ಕರೆಸ್ಬಿಟ್ಟು ಎಲ್ಲರೂ ಕೂಡ ಸಮಾಧಾನದಿಂದ ಕೂತಿರ್ತಾರೆ. ಈ ಅಶ್ವಿನಿನ ಹೇಗಾದರೂ ಮಾಡಿ ನಮ್ಮನೆಯಿಂದ ಹೊರಗಾಕಬೇಕು, ಅವಳಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಪೊಲೀಸವರು ಫೋನ್ ಮಾಡ್ತಾರೆ ಅಜಿತ್ಗೆ. ಅಜಿತ್ ಇದ್ದವನು ಏನು ವಿಷಯ ಫೋನ್ ಮಾಡಿದ್ದೀರಲ್ಲ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಸಾಹೇಬ್ರೆ, ದೊಡ್ಡ ಎಡವಟ್ಟಾಗಿದೆ, ಆ ಅಶ್ವಿನಿ ತಪ್ಪಿಸ್ಕೊಂಡು ಬಿಟ್ಟಿದ್ದಾಳೆ, ಬೇಗ ಬನ್ನಿ ಅಂತ ಹೇಳಿದಾಗ, ನೀವು ಹೊಟ್ಟೆಗೆ ಏನು ತಿಂತೀರಾ, ಅಷ್ಟು ಫ್ರಾಡ್ ಅಂತವಳನ್ನ ನಾನು ಹೇಳಿ ಬಂದಿದ್ದೀನಿ, ನೀವು ಅಷ್ಟು ನೆಗ್ಲೆಕ್ಟ್ ಮಾಡಿ ಅವಳನ್ನ ಅಲ್ಲಿಂದ ಬಚಾವಾಗೋಕ್ಕೆ ಮಾಡಿ ಬಿಟ್ಟಿದ್ದೀರಲ್ಲ, ನಿಮಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಮನೆಯವರೆಲ್ಲರೂ ಕೂಡ ಅಜಿತ್ ಕರ್ಕೊಂಡು ಹೋಗ್ತಾನೆ. ಒಂದು ಕಡೆ ಅಶ್ವಿನಿ ಇದ್ದವಳು ಏನಾದರೂ ಮಾಡಿ ಫೋನ್ ಮಾಡಬೇಕಲ್ಲ ಈ ದೇವಯಾನಿ ಮೇಡಮ್ಗೆ ಅಂತ ಹೇಳಿಬಿಟ್ಟು ಒಂದು ಪ್ಲ್ಯಾನ್ನ ಮಾಡಿಕೊಂಡು ಅಲ್ಲೇ ಒಂದು ಮನೆ ಹಿಂದ್ಗಡೆ ಮುಚ್ಚಿಟ್ಕೊಂಡು ಫೋನ್ನ ಮಾಡ್ತಾ ಇರ್ತಾಳೆ. ಆ ವಾಯ್ಸ್ ಎಲ್ಲೋ ಕೇಳಿದ್ದೀನಲ್ಲ ಅಂತ ಹೇಳಿ ಶ್ರವಣ್ ಕೂಡ ಅನುಮಾನದಿಂದ ಮುಂದೆ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ದೇವಯಾನಿ ಏನಾದರೂ ಮಾಡಿ ಇವಳನ್ನ ತಡೀಲೇಬೇಕಲ್ಲ ಇವ್ರನ್ನ ಹೋಗೋದನ್ನ ಅಂತ ಹೇಳಿ ಏನೋ ನಾಟಕ ಆಡಿಕೊಂಡು ಶ್ರವಣ್ನ ತಡೆಯೋದಕ್ಕೆ ಅಂತ ಹೇಳಿ ಬರ್ತಾಳೆ. ಆದರೆ ಶ್ರವಣ್ ಇದನ್ನು ಮಾತಾಡಬೇಡ, ಬಾಯಿ ಮುಚ್ಚಿರು ಅಂತ ಹೇಳಿ ಈ ಕಡೆ ದೇವಯಾನಿಗೆ ಬೈತಾನೆ. ಆಗ ದೇವಯಾನಿನೂ ಕೂಡ ಸೈಲೆಂಟಾಗಿ ಬರ್ತಾಳೆ. ಇನ್ನೊಂದು ಕಡೆ ದೇವಯಾನಿಗೆ ತುಂಬಾ ಭಯ ಇರುತ್ತೆ, ಅಯ್ಯೋ ಇವಳೇನಾದರೂ ಸಿಗಾಕಂಡ್ರೆ ನನ್ನ ಕತೆ ಗೋವಿಂದನೇ, ಇವಳು ಯಾವುದೇ ಕಾರಣಕ್ಕೂ ಸಿಗಾಕೋಬಾರ್ದು ಅಂತ ಹೇಳಿ ಹಾಗೆ ಒಂದು ಬಿಲ್ಡಿಂಗ್ ಮೇಲೆ ಹತ್ತು ನಿಂತ್ಕೊತಾಳೆ. ಹತ್ತು ನಿಂತ್ಕೊಬಿಟ್ಟು ಎಲ್ಲರೂ ಕೂಡ ನೋಡ್ತಾರೆ, ಇಲ್ಲೇ ಇದ್ದಾಳೆ ಅಶ್ವಿನಿ ಅಂತ ಹೇಳಿ. ಆಗ ಶ್ರವಣ್ ಕೂಡ ಏ ಅಶ್ವಿನಿ ಕೆಳಗಡೆ ಇಳ್ದು ಬಾ ಅಂತ ಹೇಳಿ ಕೂಗ್ತಾನೆ. ಹಾಗೆ ಮನೆಯವರೆಲ್ಲರೂ ಕೂಡ ಕೂಗ್ತಾರೆ. ಆದರೂ ಕೂಡ ಅಶ್ವಿನಿ ಇದ್ದವಳು, ಅಪ್ಪ ನಾನು ಯಾರ ಮಾತಿಗೂ ಕೂಡ ಬೆಲೆ ಕೊಡೋದಿಲ್ಲ, ನೀವು ನಮ್ಮಪ್ಪ ಅನ್ನೋ ಕಾರಣಕ್ಕೆ ನಾನು ಬೆಲೆ ಕೊಡ್ತಾಯಿದ್ದೀನಿ, ನೀವು ನನ್ನನ್ನು ಹೇಗೋ ನಾನು ಅನಾಥಾಶ್ರಮದಲ್ಲಿದ್ದೆ, ನನ್ನನ್ನು ಏನು ಕರ್ಕೊಂಡು ಬಂದ್ರಿ, ನೀವು ಕರ್ಕೊಬರಬಾರ್ದಿತ್ತು, ನಾನು ಆರಾಮಾಗೆ ಅಲ್ಲೇ ಇರ್ತಾಯಿದ್ದೆ, ಈ ಇದು ಮಾಡೋದಕ್ಕೆ ನನ್ನನ್ನು ಕರ್ಕೊಂಡು ಬಂದಿರೋದು ಅಂತ ಹೇಳಿದಾಗ ಅಶ್ವಿನಿ ಇದ್ದವಳು, ನೀವೇನೇ ಹೇಳಿ ಅಪ್ಪ ನಾನು ಕೆಳಗಡೆ ಬರೋದೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಆದರೆ ಶ್ರವಣ್ ಇದ್ದವನು ಆ ಥರ ಎಲ್ಲ ಮಾತಾಡಬಾರ್ದು, ಕೆಳಗಡೆ ಬಾ ಆಮೇಲೆ ನೋಡೋಣ, ನಿನಗೆ ಶಿಕ್ಷೆ ಕಮ್ಮಿ ಮಾಡಿಸ್ತೀನಿ, ಈ ರೀತಿ ಮಾಡಿದ್ರೆ ನೀನು ತುಂಬಾ ತಪ್ಪಾಗುತ್ತೆ ಅಂತ ಹೇಳಿ ಶ್ರವಣ್ ಹೇಳಿದಾಗ, ಇಲ್ಲ ಅಪ್ಪ ನೀವು ಒಂದು ಸಲ ಮನಸ್ವಿನಿ ಬಾ ಮಗಳೇ ಕೆಳಗಡೆ ಅಂತ ಹೇಳಿ, ನಾನು ಖಂಡಿತವಾಗ್ಲೂ ಬರ್ತೀನಿ, ಇಲ್ಲಾಂದರೆ ಇಲ್ಲಿಂದಲೇ ಬಿದ್ದು ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಸತ್ರೆ ಸಾಕಪ್ಪ, ಇವಳಿಂದ ನನಗೆ ಒಂದು ದೊಡ್ಡ ತಲೆನೋವು ತಪ್ಪುತ್ತೆ ಅಂತ ಹೇಳಿ ಬೇಡ್ಕೊತಾ ಇರ್ತಾಳೆ. ಆದರೆ ಎಲ್ಲರೂ ಮಾತನ್ನು ನಿರಾಕರಿಸಿ ಈ ಅಶ್ವಿನಿ ಇದ್ದವಳು ಮೇಲಿಂದ ನೆಗೆಯೋದಕ್ಕೆ ಜಂಪ್ ಮಾಡ್ತಾಳೆ. ಆದರೆ ಎಲ್ಲರೂ ಕೂಡ ಕೂಗಿ ಹೇಳ್ತಾ ಇರ್ತಾರೆ, ಏ ಅಶ್ವಿನಿ, ನೀನು ತಪ್ಪು ಮಾಡ್ತಾ ಇದೀಯಾ, ನೀನೇ ಒಳ್ಳೆ ಮಾತಿಂದ ಸರೆಂಡರ್ ಆದರೆ ನಿನಗೆ ಶಿಕ್ಷೆನೂ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳಿ. ಆದರೆ ಯಾರ ಮಾತಿಗೂ ಬೆಲೆ ಕೊಡದಿರೋ ಅಶ್ವಿನಿ ಶ್ರವಣ್ಗೆ ಏನಾದರೂ ಮಾಡಿ ನಂಬಿಸ್ಲೇಬೇಕು ಅಂತ ಹೇಳಿ ಇನ್ನೂ ಕೂಡ ಓವರಾಗಿ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮೇಲಿಂದ ಬಿದ್ದುಬಿಟ್ಟು ಕೆಳಗಡೆ ಬಿದ್ದೋಗ್ತಾಳೆ ಮಣ್ಣಿನ ಮೇಲೆ. ಇನ್ನು ಎಲ್ಲರೂ ಕೂಡ ಓಡೋಗಿ ಅವಳನ್ನ ಎತ್ಕೊಂಡು ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಹಾಸ್ಪಿಟ್ಲಲ್ಲೂ ಕೂಡ ಶ್ರವಣ್ ಮುಖ ನೋಡಿ ನಾಟಕ ಆಡ್ತಾ ಇರ್ತಾಳೆ, ಅಪ್ಪ ಅಪ್ಪ ಅಂತ ಹೇಳಿ. ಆದರೆ ಅಜಿತ್ ಇದನ್ನು, ಮವ ನಿಮ್ಮ ಮುಖ ನೋಡಿದ್ರೆ ಇನ್ನೂ ಕೂಡ ಡ್ರಾಮಾ ಕ್ರಿಯೇಟ್ ಮಾಡ್ತಾಳೆ, ಇವಳ ಹತ್ರ ನೀವು ಇರಲೇಬೇಡಿ, ಇಲ್ಲಿಂದ ಮನೆಗೆ ಹೋಗ್ಬಿಡಿ ನೀವು ಅಂತ ಹೇಳಿ ಅಲ್ಲಿಂದ ಶ್ರವಣ್ ಅಜಿತ್ ಕಳಿಸ್ತಾನೆ. ಇನ್ನೊಂದು ಕಡೆ ದೇವಯಾನಿನೂ ಕೂಡ ಮಾತಾಡಿಸ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಬರ್ತಾಳೆ. ಆದರೆ ಭೂಮಿ ಇದ್ದವಳು, ಅಮ್ಮ ನೀವು ಇವಳ ಜೊತೆ ಇರಬೇಡ್ರಿ, ಇವಳು ನಿಮಗೂ ಕೂಡ ಏನಾದರೂ ತಲೆ ಕೆಡಿಸ್ಬೋದು, ಬನ್ನಿ ನಾವು ಹೊರಗಡೆ ಹೋಗೋಣ ಅಂತ ಹೇಳಿ ಈ ಕಡೆ ದೇವಯಾನಿನ ಕರ್ಕೊಂಡು ಭೂಮಿ ಹೊರಟೋಗ್ತಾಳೆ. ಇನ್ನು ಯಾರು ಇಲ್ಲಿರೋದು, ಇವಳ ಜೊತೆಗೆ ಎಲ್ಲಿ ಯಾರು ಕೂಡ ಬರ್ದಿರೋ ಹಾಗೆ ಇವಳನ್ನ ಕಾವಲು ಕಾಯಬೇಕಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡಬೇಕಾದ್ರೆ ಅಜಿತ್ ಇದ್ದವನು, ಸರಿ ಮವ, ಯಾರು ಕೂಡ ಇರೋದು ಬೇಡ, ನಾನೇ ಕೂಡ ಇರ್ತೀನಿ, ನನಗೆ ಇವಳು ಅವಶ್ಯಕತೆ ಇದೆ, ಇವಳ ಹಿಂದೆ ಯಾರಿರೋದು ಅಂತ ಅನ್ನೋದನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅಷ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾದಮೇಲೆ ಅಜಿತ್ಗೆ ಭೂಮಿ ಮೇಲೆ ತುಂಬಾ ಪ್ರೀತಿ ಹುಟ್ಟುತ್ತಾ ಇರುತ್ತೆ. ಆಗ ಭೂಮಿಗೆ ಏನಾದರೂ ಮಾಡಿ ನನ್ನ ಮನಸ್ಸಲ್ಲಿರೋ ಮಾತೆಲ್ಲ ಹೇಳಬೇಕಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಕಡೆ ಸತ್ಯಣ್ಣ ಇದ್ದವನು, ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನೆಲ್ಲ ಒಂದು ಲೆಟರ್ ಮೂಲಕ ಬರ್ದು ಭೂಮಿಗೆ ಕೊಟ್ಟರೆ ಭೂಮಿನೂ ಕೂಡ ಖುಷಿ ಆಗ್ತಾಳೆ ಅಂತ ಹೇಳಿ ಸತ್ಯಣ್ಣ ಹೇಳ್ತಾನೆ. ಅದೇ ರೀತಿ ಅಜಿತ್ ಇದ್ದವನು ಅವನ ಮನಸ್ಸಲ್ಲಿರೋದನ್ನೆಲ್ಲ ಭೂಮಿಗೆ ಹೇಗಾದರೂ ಮಾಡಿ ಹೇಳಬೇಕಲ್ಲ ಅಂತ ಹೇಳಿ ಒಂದು ಲೆಟರ್ ಮೂಲಕ ಬರಿತಾ ಇರ್ತಾನೆ. ಅಷ್ಟರಲ್ಲಿ ಸಾಹೇಬ್ರೆ ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಭೂಮಿ ರೂಮ್ ಒಳಗಡೆ ಬಂದ ತಕ್ಷಣವೇ ಅಜಿತ್ ತುಂಬಾ ಖುಷಿ ಪಡ್ತಾನೆ. ಅಯ್ಯೋ ಭೂಮಿ, ನಾನು ನಿನಗೆ ಲವ್ ಲೆಟ್ರ್ ಬರಿತಾ ಇದ್ದೀನಿ ಅಂದಾಗ ಭೂಮಿ ಇದ್ದವಳು, ಸಾಹೇಬ್ರೆ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಗಾಬರಿ ಆಗ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.